ಮಂಡ್ಯ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದ ವಾಯುವಿಹಾರಿಗಳ ಸ್ನೇಹ ಬಳಗದ ವತಿಯಿಂದ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬವನ್ನು ನಗರದ ಸಂಜಯ ವೃತ್ತದಲ್ಲಿ ಆಯೋಜನೆ ಮಾಡಲಾಗಿತ್ತು.
50ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ನಾವು ಸ್ಟೇಡಿಯಂ ವಾಕರ್ಸ್ ಏನಂದ್ರೆ ಸುರೇಶ್ ಅವರ ನೇತೃತ್ವ ಅಧ್ಯಕ್ಷದಲ್ಲಿ ನಾವೆಲ್ಲ ಸೇರಿ ಸ್ನೇಹಿತರು ಯಾರು ಅಭಿಜಿತ್ ನಂದ ಹಾಗೂ ರಘು, ಚಾಮರಾಜ್, ಸುರೇಶಣ್ಣ, ಶೇಖರ್, ಗುರು, ಶಿವನಂಜನ, ಅಭಿಯಣ್ಣ, ಅಶೋಕ್ ತಿಮ್ಮಯ್ಯವರು, ಆಮೇಲೆ ಪ್ರಮೋದ್, ನಾಗಪ್ಪ, ಮಹೇಶಣ್ಣ, ಶ್ರೀನಿವಾಸ್, ಒಟ್ಟು ಇಲ್ಲಿ ಅಶೋಕ್, ಮಹೇಶ್ ಎಲ್ಲ ತಂಡದವರು ಸೇರಿ, ಚಂದ್ರು, ಪ್ರಮೋದ್, ನಾಗಪ್ಪ ಎಲ್ಲರೂ ಸೇರಿ ಒಂದು ಒಗ್ಗಟ್ಟಿನಿಂದ ಈ ಪ್ರತಿ ವರ್ಷ ಈ ಬಿರಿಯಾನಿ ವಿತರಣೆ ಮಾಡ್ತಾ ಇದ್ದೀವಿ. ಇನ್ನು ಮುಂದಕ್ಕೆ ಇನ್ನು ಈ ಬಿರಿಯಾನಿ ವಿತರಣೆ ನಡೀತಾ ಇರ್ತದೆ, ಅವರು ಹೆಚ್ಚು ಹೆಚ್ಚು ನಡೀತಾ ಇರ್ತದೆ. ಹಾಗೂ ಅಪ್ಪು ಯಾವತ್ತಿದ್ರು ಅಮರ. ಅಪ್ಪುನ ಏನ್ ನಾವು ಪಾಲನೆ ಮಾಡ್ಬೇಕು ಅಂದ್ರೆ ಅವರ ಆದರ್ಶನ ನಾವು ಪಾಲನೆ ಮಾಡ್ಬೇಕು, ಅವರ ಸರಳತೆಯನ್ನ ಪಾಲನೆ ಮಾಡ್ಬೇಕಂತ ಹೇಳ್ತಾ ಈ ಕಾರ್ಯಕ್ರಮದ ಭಾಗವಹಿಸಿ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ.
ರಾಜಕುಮಾರ ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀ.
ಪುನೀತ್ ರಾಜ್ಕುಮಾರ್ ಬಗ್ಗೆ ನಾಲ್ಕು ಕರ್ನಾಟಕದಾದ್ಯಂತ ಜನ ಇವತ್ತು ಅದನ್ನ ಅನುಸರಿಸ್ತಾ ಇದ್ರು. ಆ ರೀತಿ ಅನುಸರಿಸುವ ದಿನಗಳು ಮುಂದಿನ ದಿನಗಳಲ್ಲಿ ಬರಲಿ ಅಂತ. ಹಾಗೇನೆ ಈ ಸಂದರ್ಭದಲ್ಲಿ ಪುನೀತ್ ರಾಜ್ಕುಮಾರ್ ಅವರಿಗೆ ಅತ್ಯಂತ ಪ್ರಿಯವಾದಂತ ಬಿರಿಯಾನಿನ ಇವತ್ತು ಸಾವಿರಾರು ಜನಕ್ಕೆ ನಮ್ಮ ಏನು ಸ್ಟೇಡಿಯಂ ವಾಕರ್ ತಂಡ ಇವತ್ತು ಹಂಚೋದ್ರ ಮೂಲಕ ಇವತ್ತು ಬಹಳ ತುಂಬಾ ಚೆನ್ನಾಗಿ ಆಚರಿಸ್ತಾ ಇದ್ದಾರೆ. ನನಗೆ ಈ ಒಂದು ತಂಡಕ್ಕೆ ನಾನೆಲ್ಲ ಮಂಡ್ಯ ಜಿಲ್ಲೆಯ ಜನತೆ ಪರವಾಗಿ, ಸಾರ್ವಜನಿಕರ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ವೈಯಕ್ತಿಕವಾಗಿ ಹಾಗೂ ಎಲ್ಲ ಸಾರ್ವಜನಿಕರ ಪರವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇದೇ ರೀತಿ ಮುಂದಿನ ದಿನಗಳು ಕೂಡ ಅವರ ಏನೊಂದು ಪುನೀತ್ ರಾಜ್ಕುಮಾರ್ ಅವರ ಆದರ್ಶಗಳು ಮುಂದಿನ ದಿನಗಳಲ್ಲಿ ಜನಗಳಿಗೆ ಮತ್ತು ಮುಂದಿನ ಪೀಳಿಗೆ ಗೊತ್ತಾಗುವ ರೀತಿಯಲ್ಲಿ ಮಾಡಬೇಕು ಅಂತಂತಂದ್ರೆ ಈ ರೀತಿಯ ಹುಟ್ಟುಹಬ್ಬಗಳನ್ನ ಇಂಥವರನ್ನ ಹುಟ್ಟುಹಬ್ಬಗಳನ್ನ ಆಚರಿಸೋದ್ರ ಮೂಲಕ ನಾವು ಜನಗಳಿಗೆ ತಿಳಿಸ್ಬೇಕು ಅಂತಕ್ಕಂಥ ಒಂದು ಮನವಿಯನ್ನ ಮಾಡ್ತಾ, ಮತ್ತೊಮ್ಮೆ ಏನು ನಮ್ಮ ವಾಕರ್ಸ್ ತಂಡ ಇದೆ, ಸ್ಟೇಡಿಯಂ ವಾಕರ್ಸ್ ತಂಡ ಮಾಡಿರ್ತಕ್ಕಂಥ ಕೆಲಸವನ್ನ ಶ್ಲಾಘಿಸ್ತಾ ಮತ್ತು ಸಾರ್ವಜನಿಕರ ಪ್ರಶಂಸೆಗೂ ಕೂಡ ಇದು ಪಾತ್ರ ಆಗಿದೆ ಅಂತ ಹೇಳಿ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಬಂದಿರುವ ಎಲ್ಲ ಪುನೀತ್ ರಾಜ್ಕುಮಾರ್ ಅಪ್ಪು ಅವರ ಅಭಿಮಾನಿಗಳಿಗೆ ಸ್ವಾಗತ ಕೋರುತ್ತಾ, ಈ ನಮ್ಮ ಮಂಡ್ಯ ಸ್ಟೇಡಿಯಂ ವಾಕರ್ಸ್ ವತಿಯಿಂದ ಹಾಗೂ ನಮ್ಮ ಸ್ನೇಹಿತರ ಬಳಗದಿಂದ ಎಲ್ಲ ಸೇರಿ ಈ ಪುನೀತ್ನ ರಾಜ್ಕುಮಾರ್ 50ನೇ ವರ್ಷದ ಹುಟ್ಟುಹಬ್ಬವನ್ನು ಎಲ್ಲ ಸಂತೋಷದಿಂದ ಆಚರಿಸ್ತಿದ್ದೇವೆ. ಇದೇ ರೀತಿ ಎಲ್ಲ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಈ ಸಮಾರಂಭಕ್ಕೆ ಆಗಮಿಸಿದ್ದೀವಿ. ಅವ್ರಿಗೆಲ್ಲರಿಗೂ ಶುಭ ಕೋರುತ್ತಾ ನಾನು ಮಾತು ಮುಂದುವರಿಸ್ತೀನಿ.
ಸ್ನೇಹಿತರು ಆಚರಿಸ್ತಾ ಇದ್ದೀವಿ. ಬಿರಿಯಾನಿ ವಿತರಣೆ ನಡೀತಾ ಇದೆ. ಅಪ್ಪು ಅಭಿಮಾನಿಗಳಿಗೆಲ್ಲ ನಾನು ಸ್ವಾಗತ ಕೋರ್ತೀನಿ. ಹಾಗೂ ಅಪ್ಪು ಅಮರ, ಅಪ್ಪು ಯಾವತ್ತೂ ಸದಾ ಜೀವಂತವಾಗಿರ್ಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.